ನಮ್ಮುಸಿರು ಭಾರತಿಗಾಗಿ, ಪ್ರಾಣವದೋ ಗೋಮಾತೆಗಾಗಿ, ಬದುಕೇ ಹಿಂದುತ್ವಕ್ಕಾಗಿಯೇ. ನಮ್ಮುಸಿರು ಭಾರತಿಗಾಗಿ, ತ್ರಾಣವದೋ ಗೋಮಾತೆಗಾಗಿ, ಬದುಕೇ ಹಿಂದುತ್ವಕ್ಕಾಗಿಯೇ. ಒಂದಾಗಿ ಮಾಡಿ ಪ್ರಮಾಣ, ಉಳಿಸೋಣ ಮಾತೃಮಾನ, ಸಲ್ಲಿಸೋಣ ಮಣ್ಣಿನ ಋಣ.
ಗಂಡೆಷ್ಟು, ಹೆಣ್ಣೆಷ್ಟು ರೀ? ನಾವು ಗೊತ್ತಾ? ಒಂದು, ಎರಡು, ಮೂರು, ನಾಲ್ಕು, ಐದು, ಎರಡು, ನಾಲ್ಕು, ಐದು, ಆರು, ಏಳು ಇದೆ ಹೇಳ್ರಿ.
ಅಲ್ಲಿ ಜನ ಜಾಸ್ತಿ ಇದ್ದಿಲ್ಲ ನಾವು.
ಕೆಳಗಡೆ ಒಂದು ಬಿದ್ದೋಗಿರ್ಬೇಕು. ಕೆಳಗಡೆ ಬಿದ್ದಿಲ್ವಲ್ಲ? ಮೇಲೆ ನೋಡಿ. ಡೆಡ್ ಎಂಡ್ ಒಂದು.
ಓಂ ಸ್ನೇಹಿತರೆ ನಮಸ್ತೆ. ಇವತ್ತು ರಾಷ್ಟ್ರ ರಕ್ಷಣಾ ಪಡೆಯ ಮಿಂಚಿನ ಕಾರ್ಯಾಚರಣೆಯಿಂದ ನಮ್ಮ ದೀಪಕ್ ತಲ್ವಾರ್ ಜಿ ಅವರ ಒಂದು ಮುಂದಾಳತ್ವದಲ್ಲಿ, ಅವರ ನೇತೃತ್ವದಲ್ಲಿ ಅವರಿಗೆ ಮಾಹಿತಿ ಬಂದ ತಕ್ಷಣ ಇವತ್ತು ಹಾಸನ ಕಡೆಯಿಂದ ಬೆಂಗಳೂರು ಕಡೆಗೆ, ಬೆಂಗಳೂರಿನ ಕಸಾಯಿ ಖಾನೆಗಳಿಗೆ ಬರ್ತಾ ಇದ್ದಂತ 7ಕ್ಕೂ ಹೆಚ್ಚು ದೇಶೀಯ ತಳಿ ಹಸುಗಳನ್ನ ರಕ್ಷಣೆ ಮಾಡಲಾಗಿದೆ. ನಾನು ಆ ವಿಡಿಯೋವನ್ನು ಹಾಕ್ತೇನೆ. ಅದೆಷ್ಟು ಹಿಂಸೆಯಿಂದ ತುಂಬಿಕೊಂಡು ಹೋಗ್ತಿರ್ತಾರೆ ಅಂತ ಅಂದ್ರೆ ಅವಕ್ಕೆ ನಿಂತ್ಕೊಳ್ಳೋದು ಕೂಡ ಜಾಗ ಇರಲ್ಲ. ಸಣ್ಣ ಕಂಟೈನರ್ ಒಳಗೆ 7 ಇದಾವೆ, 7 ಆಕಳುಗಳಿದಾವೆ. ನೀವು ನೋಡ್ಬೇಕದನ್ನ, ನಿಮಗೆ ತೋರಿಸ್ತೇನೆ ನೋಡಿ. ಅಂತಹ ಆಕಳುಗಳನ್ನ ಇವತ್ತು ರಕ್ಷಣೆ ಮಾಡಿ ಗೋಶಾಲೆಗೆ ಬಿಡ್ತಾ ಇದ್ದೇವೆ. ಇದಕ್ಕೆಲ್ಲ ನಾವು ಕೃತಜ್ಞತೆಯನ್ನು ಸಲ್ಲಿಸೋದು ನಮ್ಮ ದೀಪಕ್ ತಲ್ವಾರ್ ಜಿ ಅವರಿಗೆ. ಆ ಲೈಟ್ ಹಂಗೆ ಬಿಡು ಮೇಕಪ್. ಸ್ನೇಹಿತರೆ ನೋಡಿ, ಅದೆಷ್ಟು ಕ್ರೂರವಾಗಿ, ಅದೆಷ್ಟು ಹಿಂಸಾತ್ಮಕವಾಗಿ ತುಂಬಿಕೊಂಡಿರ್ತಾರೆ ಅಂತ ಇಲ್ಲಿ ನೋಡಿ. ಇದು ಇದನ್ನ ಹೆಂಗ್ ಕಟ್ಟಿದ್ದಾರೆ ಅಂತ ಅಂದ್ರೆ, ನೀವು ಆ ಕಡೆ ಕಣ್ಣು ಉಜ್ಜುಜ್ಜು ಹೋಗ್ತಾ ಇರುತ್ತೆ, ಹಾಗೆ ಕಟ್ಟಿರ್ತಾರೆ. ಇಲ್ಲಿ ನೋಡಿ ಎಷ್ಟು ಎಷ್ಟು ಹಿಂಸಾತ್ಮಕವಾಗಿ ಕಟ್ಟಿದ್ದಾರೆ ಅಂತ ನೋಡಿ. ಇಲ್ಲಿ ನೋಡಿ, ಎಲ್ಲ ದೇಸಿ ತಳುಗಳು ಇವನ್ನ ಕಸಾಯಿ ಖಾನೆಗೆ ತುಂಬಿಕೊಂಡು ಹೋಗ್ತಾ ಇರ್ತಾರೆ ನೋಡಿ.
ಸ್ನೇಹಿತರೆ, ನಾನು ನಿಮ್ಮೆಲ್ಲರಿಗೂ ಯಾಕೆ ಈ ವಿಚಾರವನ್ನ ಮತ್ತೆ ಮತ್ತೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಗೋರಕ್ಷಣೆ ಅದು ಪ್ರತಿಯೊಬ್ಬ ಹಿಂದೂ ಕಾರ್ಯಕರ್ತನ ಆದ್ಯ ಕರ್ತವ್ಯ. ಕೇವಲ ಹಿಂದೂಗಳು ಮಾತ್ರ ಅಂತಲ್ಲ, ಯಾರೆಲ್ಲ ಗೋವಿನ ಕೆಚ್ಚಲಿನ ಹಾಲನ್ನು ಕುಡಿತಿದ್ದೀರೋ, ಯಾರೆಲ್ಲ ಬೆಣ್ಣೆ, ತುಪ್ಪ, ಮಜ್ಜಿಗೆಯನ್ನ ಸೇವಿಸ್ತಾ ಇದ್ದೀರೋ, ನಿಮ್ಮೆಲ್ಲರ ಕರ್ತವ್ಯ ಗೋರಕ್ಷಣೆ. ಆದ್ರೆ ಗೋರಕ್ಷಣೆಯನ್ನ ಮಾಡ್ತಾ ಇದ್ರೆ ಒಂದು ಕಡೆ ನಮ್ಮನ್ನ ಕೋಮುವಾದಿಗಳು ಅಂತ ಕರೀತಾ, ಮತ್ತೊಂದು ಕಡೆ ನಮ್ಮನ್ನ ನೈತಿಕ ಪೊಲೀಸ್ಗಿರಿ ಅಂತ ಹೇಳುವಂತವರಿಗೆ ಒಂದು ವಿಚಾರವನ್ನ ತಿಳಿಸ್ತೇನೆ. ಗೋರಕ್ಷಣೆ ಅದು ನಮ್ಮ ಆದ್ಯ ಕರ್ತವ್ಯ, ಅದನ್ನ ನಾವು ಮಾಡೇ ಮಾಡ್ತೇವೆ. ಅಪ್ಪಂಗುಟ್ಟಿರೋ ಯಾವನಾರು ಇದ್ರೆ ತಡದ್ ನೋಡ್ರಿ, ನೋಡೋಣ ನಾವು ಗೋರಕ್ಷಣೆ ಮಾಡೋದನ್ನ. ನಾವು ಗೋರಕ್ಷಣೆ ಮಾಡ್ತಾನೆ ಇರ್ತೀವಿ, ಇದನ್ನ ತಡೆಯಲಿಕ್ಕೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ. ಇವತ್ತು ನಾನು ಈ 7 ಗೋವುಗಳ ರಕ್ಷಣೆ ಆಗಿದ್ದಕ್ಕೆ ಸಂಪೂರ್ಣವಾಗಿ ನನ್ನ ಇವರಿಗೆ ತಲುಪಿಸ್ತೇನೆ. ಬಹಳ ಸಂತೋಷವಾಯ್ತು, ಖುಷಿ ಆಯ್ತು. ನಾವು ಇದನ್ನ ಗೋಶಾಲೆಗೆ ಬಿಟ್ಟು ಅದನ್ನು ಮುಂದಕ್ಕೆ ಅಪ್ಡೇಟ್ ಮಾಡ್ತೀವಿ.
ಬರ್ಲಿ ಬರ್ಲಿ.
ಸಾಕು.
ಸಾಕು, ಈಗ ಕರೆಕ್ಟಾಗಿ ಬರ್ತದೆ. सुबह आते हैं, सुबह आके ये रमेश से बात करके ये सब भी देख के ये कर
ಟಾರ್ಚ್ ಬಿಡ್ರಿ ಒಂದು ಬೇರೆ ಬೇರೆ ಮೊಬೈಲ್ ಇಂದ. ದೀಪಕ್ ಜಿ.
वो कौन सा?
क्या आता है?
धीरे धीरे। ಆ ಕಡೆ ಕಟ್ಟು, ದೂರ ದೂರ ಕಟ್ಟು.
ಹಾ, ಯಾವ ಕಡೆಗೆ ಹೋಯ್ತು? ಯಾವ ಕಡೆಗೆ ಹೋಯ್ತು?
आराम से लेके जाइए।
ಗೊತ್ತಿರ್ತ ಕೂಡ ಬ್ರದರ್, ಅವ್ರ ಕೂಡ ಗೊತ್ತಿರ್ತ ಅವ್ರಿಗೆ ದಿನ ಅದೇ.
ನಡಿ.
ಬಾ ಬಾ ಬಾ.
ಆರಾಮ್ ಸೆ, ಆರಾಮ್ ಸೆ.
ಗೋಪೆ ಒಂದು ಹೋಯ್ತು.
ನಿಧಾನ, ನಿಧಾನ. ನಿಧಾನ, ನಿಧಾನ ನೀನು.
ಜೊತೆಲಿ ಎರಡು ಕಾರಲ್ಲಿ ಯಾರೋ ಬಂದಿದ್ದಾರೆ.
ಬರ್ಲಿ, ಬರಕ್ಕೆ ಇಲ್ಲಿಗೆ ಬರಕ್ಕೆ. ಇಲ್ಲೇ ಇದೀವಿ, ಇಲ್ಲೇ.
और हाँ।
हाँ।
ಇಲ್ಲೇ ಹುಡ್ತಾ ನೀನು?
ए, वो एक गाय लेके आके हाँ?
ಹ? ಇಲ್ಲೇ ಹುಡ್ತಾ?
उसको मत छोड़ना है।
मैंने अभी जाता हूँ उसको।
अगर उसको छोड़े तो भी कुछ प्रॉब्लम नहीं।